Hello friends, welcome back to Princess Loka YouTube channel. ನಾನು ಇವತ್ತು ಸಂಡೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಗೆ ತುಂಬ ದಿನದಿಂದ ಒಂದು ಐಟಮ್ ಆ್ಯಡ್ ಮಾಡಬೇಕು ಅಂದ್ಕೊತಾ ಇದ್ದೆ, ಅದೇ ವಾಟರ್ ಪ್ಯೂರಿಫೈಯರ್. ಇಷ್ಟು ದಿನ that five rupees ಕಾಯಿಂದು ನೀರು ಬರ್ತಿದ್ದಲ್ಲ, ಅದು ಬಾಟಲ್ ತಂದು ಯೂಸ್ ಮಾಡ್ತಾಯಿದ್ವಿ. ಬಟ್ ಬೇಸಿಗೆ ಆಗಿರೋದ್ರಿಂದ ತುಂಬ ಸರಿ ಒಂದೊಂದು ದಿವಸಕ್ಕೆ ಆರು ಆಲ್ಟರ್ನೇಟಿವ್ ಡೇಸು ತೊಗೊಂಡು ಬರಬೇಕಾಗುತ್ತೆ can water. ಮತ್ತು ನಮ್ಮನೆ ಇರೋದು ತರ್ಡ್ ಫ್ಲೋರ್ ಆಗಿರೋದ್ರಿಂದ ಮೂರು ಫ್ಲೋರು ಬಾಟ್ಲ್ ಎತ್ಕೊಂಡು ಬರೋ ಹೊತ್ತಿಗೆ ಸಾಕಾಗುತ್ತೆ ಅಂಥೇಳಿ, ಸೊ ಫೈನಲಿ ಆ ಪ್ಯೂರಿಫೈಯರು ಈ ಸರಿ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟೆ ಪ್ಲ್ಯಾನ್ ಮಾಡಿದ್ವಿ. ಇದು ತುಂಬ ದಿವಸದಿಂದ ಅಂದ್ಕೊತಾ ಇದ್ದಿದ್ದು ತೊಗೋಬೇಕು ಅಂತ. ಯಾವುದೇ ಪ್ರತಿಯೊಂದು ವಸ್ತು ಆಗಲಿ ಮನೆಗೆ ಬರಬೇಕು ಅಂದರೆ ಅದಕ್ಕೆ ಟೈಮ್ ಕೂಡಿ ಬರಬೇಕು ಅನ್ನೋದು ಅದಕ್ಕೆ. ಸೊ ಎಷ್ಟು ಸರಿ ಹೇಳಿದ್ರೂ ಒಂದು ಸರಿ ಹಸ್ಬೆಂಡ್ ಹೇಳಿದಾಗ ನಾನು ಬೇಡ ಅಂತಿದ್ದೆ, ನಾನು ತೊಗೊಳ್ಳೋಣ ಅಂದಾಗ ಹಸ್ಬೆಂಡ್ ಬೇಡ ಅಂತಿದ್ದರು. ಇದೇ ರೀತಿಯೇ ಇಬ್ಬರು ಒಬ್ರಿಗೊಬ್ರು ಬೇಡ ಬೇಡ ಅಂದ್ಕೊಂಡು ಇಷ್ಟು ದಿವಸ ತಳ್ಕೊಂಡು ಬಂದಿದ್ದಾಯಿತು. ಸೊ ಫೈನಲಿ ಪ್ಯೂರಿಫೈಯರ್ ಅಂತೂ ಮನೆಗೆ ಬಂತು. ಇನ್ನು ಇದನ್ನು ಇನ್ಸ್ಟಾಲ್ ಮಾಡಿಸೋದು. ಸೊ ಆಫ್ಟರ್ನೂನ್ ಮೇಲೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸರಿ, ಇನ್ನು ಅಷ್ಟರೊಳಗೆ ಮಕ್ಕಳು ವೆಯ್ಟ್ ಮಾಡಲ್ಲಲ್ಲ, ಎಲ್ಲರ ಮನೇಲೂ ಇದೇ ಥರ ಅನಿಸುತ್ತೆ. ಸೊ ನಮ್ಮ ಮನೇಲೂ ಅಷ್ಟೇ, ಏನಾದರೂ ಸರಿ ಪಾರ್ಸೆಲ್ ಬಂದಿದ ತಕ್ಷಣ ಫಸ್ಟು ಅನ್ಬಾಕ್ಸಿಂಗ್ ಮಾಡಿಬಿಡ್ಬೇಕು. ಇನ್ನು ನಾವು ಹೇಳ್ತಿದ್ವಿ, ಓಕೆ ಅವರೇ ಇನ್ಸ್ಟಾಲ್ ಮಾಡೋಕ್ಕೆ ಬಂದಾಗ ಅವರೇ ಓಪನ್ ಮಾಡ್ತಾರೆ, ಏನು ಏನು ಡ್ಯಾಮೇಜ್ ಏನಾದರೂ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ ಬೇಡ ಅಂತ ಹೇಳಿದ್ರೆ. ಬಟ್ ಮಕ್ಕಳು ಕೇಳೋದಿಲ್ಲ, ಫಸ್ಟು ಏನಿದೆ ನೋಡಿಬಿಡ್ಬೇಕು, ಅದು ಅವ್ರಿಗೆ ರಿಲೇಟೆಡೋ ಇಲ್ವೋ ಅದು ಮ್ಯಾಟ್ರೇ ಆಗೋದಿಲ್ಲ. ಸೊ ಓಪನ್ ಮಾಡಬೇಕು, ಚೆಕ್ ಮಾಡಿಬಿಡ್ಬೇಕು. ಆಮೇಲೆ ಮಾಡಿದ್ದೇನೂ ಇಲ್ಲ, ಜಸ್ಟ್ ಮತ್ತೆ ಬಾಕ್ಸಲ್ಲಿ ತುಂಬಿಟ್ಟು ಸೈಡಲ್ಲಿ ಇಟ್ಟಿದ್ದಷ್ಟೇ ಅವ್ರು ಬರೋವರೆಗೂ. ಸೊ ಫೈನಲಿ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಹಾಗೆ ಬಂದರು ಅವ್ರು ಇನ್ಸ್ಟಾಲ್ ಮಾಡೋಕ್ಕೆ ಕಂಪನಿಯಿಂದನೇ. ಸೊ ನಾವು ತೊಗೊಂಡಿದ್ದು ಆಕ್ವಾಕ್ ಕಂಪನಿದು. ಸೊ ಬಂದು ಫಿಟ್ ಮಾಡಿ ಕೊಟ್ಬಿಟ್ಟು ಹೋದರು. ಎಲ್ಲ ಟೂಲ್ಸ್ ಎಲ್ಲ ಅವರೇ ತೊಗೊಂಡು ಬಂದಿದ್ದರು. ಸೊ ಇದು ನಮಗೆ ಫೈವ್ ಲೇಯರಲ್ಲಿ ವಾಟರ್ ಪ್ಯೂರಿಫೈ ಆಗುತ್ತೆ. ಸೊ ಟ್ವೆಲ್ ಲೀಟರ್ಸು ತೊಗೊಂಡ್ವಿ, ಯಾಕಂದರೆ ಮನೇಲಿ ಐದು ಜನ ಇರೋದ್ರಿಂದ ಚಿಕ್ಕದು ತೊಗೊಳ್ಳೋದು ಮತ್ತು ಪದೇ ಪದೇ ಚೇಂಜ್ ಮಾಡೋಕ್ಕಾಗೋದಿಲ್ಲ ಇದೆಲ್ಲ ಅಂತೇಳ್ಬಿಟ್ಟು ಒನ್ ಟೈಮ್ ತೊಗೊಳ್ಳೋದಲ್ಲ ಅಂತೇಳಿ. ಸೊ ಹಸ್ಬೆಂಡು ಟ್ವೆಲ್ ಲೀಟರ್ಸ್ ಇರಲಿ ಅಂತ ತೊಗೊಂಡ್ರು. ಸೊ ಫೈನಲಿ ಫಿಕ್ಸ್ ಮಾಡಿಬಿಟ್ಟು ಹೋದರು. Because ಮನೇಲಿ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ನಮಗೇನೇ ಇನ್ಫೆಕ್ಷನ್ ಅಥವಾ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗೋದೇ ವಾಟರ್ ನಮಗೆ ಇನ್ಫೆಕ್ಷನ್ ಆಗೋದ್ರಿಂದ. ಸೊ ಹಾಗಾಗಿ ನೀರಿನ ವಿಷಯದಲ್ಲಿ ತುಂಬ ನಾವು ಎಚ್ಚರಿಕೆಯಿಂದನೇ ಇರಬೇಕು ಅನಿಸುತ್ತೆ. ಇನ್ನು ಸೋಡಿಯಂ ಬಾಲ್ಸ್ ಕೊಟ್ಟರು, ಅದನ್ನು ಪ್ಯೂರಿಫೈರಲ್ಲಿ ಹಾಕಿದ್ರೆ ನಿಮ್ಗೆ ಇನ್ನೂ ವಾಟರ್ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಪ್ಯೂರಿಫೈ ಆಗಿ ಬರುತ್ತೆ ಅಂತೇಳಿ. ಸೊ ಹಾಗಾಗಿ ಅದನ್ನು ತೆಗೆದು ಹಾಕಿದ್ವಿ. ಇನ್ನು ಮಧ್ಯಾಹ್ನ ಲಂಚಿಗೆ ಮಕ್ಕಳು ದಮ್ ಬಿರಿಯಾನಿ ಬೇಕು ಅಂತ ಕೇಳ್ತಾನೆ ಇದ್ದರು ಆಲ್ರೆಡಿ ಟೂ ವೀಕ್ಸಿಂದ. ಸೊ ನಾನು ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಅಂತಿದ್ದೆ, ಬಟ್ ಇವತ್ತು ಸರಿ ಮಾಡ್ಕೊಳ್ಳೋಣ ಇಷ್ಟಪಡ್ತಿದ್ದಾರಲ್ಲ ಅಂಥೇಳಿ ಮನೇಲೇ ಹೇಗೆ ಮಾಡೋದು ಅಂತೇಳಿ ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ನಾನು ಚೆಕ್ ಮಾಡಿ ಮಾಡ್ತಾಯಿದ್ದೀನಿ. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟು ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ ಅಂತೇಳಿ ಇದಕ್ಕೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡರು, ಅರಶಿನ ಪುಡಿ, ನಿಂಬೆಹಣ್ಣು ಸ್ವಲ್ಪ ಮೊಸರು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ಫ್ರಿಡ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟೆ ನಾನು ಮ್ಯಾರಿನೇಟ್ ಆಗೋದಕ್ಕೆ. Because ಅದು ಮ್ಯಾರಿನೇಟ್ ಆದಷ್ಟು ನಿಮಗೆ ಚಿಕನ್ನು ಜ್ಯೂಸಿಯಾಗಿರುತ್ತೆ ಬಿರಿಯಾನಿನಲ್ಲಿ. ಹಾಗಾಗಿ ಸೊ ನಾ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಇದರಲ್ಲೇ ಮಿಕ್ಸ್ ಮಾಡ್ಕೊಂಡು ಬಿಡ್ಬೋದು. ನಾನು ಇಲ್ಲಿ ಚಿಲ್ಲಿ ಪೌಡರು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಯೂಸ್ ಮಾಡ್ತಾಯಿದ್ದೀನಿ. ಸೊ ಟೇಸ್ಟು ಎರಡೂ ಹಾಕಿದಾಗ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂತೇಳಿ. ಇನ್ನು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ, ಸೊ ಕೈಯಲ್ಲಿ ಮಿಕ್ಸ್ ಮಾಡೋದಾದರೂ ಮಾಡ್ಕೋಬೋದು. ನನಗೆ ಸ್ವಲ್ಪ ಕೈ ಕುಯ್ಕೊಂಡಿದ್ದೆ, ಖಾರ ಎಲ್ಲ ಟಚ್ ಆದರೆ ಮತ್ತು ಉರಿ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಸ್ಪೂನಲ್ಲೇ ಮಿಕ್ಸ್ ಮಾಡಿದೆ. ಸೊ ನೀವು ಕೈಯಲ್ಲೇ ಮಿಕ್ಸ್ ಮಾಡಿದಷ್ಟು ನಮಗೆ ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನಮ್ಮ ಕೈಯಲ್ಲಿ ಮಿಕ್ಸ್ ಮಾಡಿದಾಗ. ಆ್ಯಂಡ್ ಈ ಥರ ಖಾರದ್ದೆಲ್ಲ ನಾವು ಕೈಯಲ್ಲಿ ಮಿಕ್ಸ್ ಮಾಡಿದಾಗ ಸೊ ಒಂದು ಸ್ವಲ್ಪ ಹೊತ್ತಾದಮೇಲೆ ನಮಗೆ ಕೈ ಉರಿ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ನಾವು ಕೈಯಲ್ಲಿ ಆ ಖಾರದ ಅಂಶ ಹಂಗೆ ಇರುತ್ತೆ, ನಾವು ಕಣ್ಣೇನಾದರೂ ಒರೆಸ್ಕೊಂಡಾಗ ಉರಿ ಆ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಥರ ಖಾರದ್ದು ಏನಾದರೂ ನಾವು ಕೈಯಲ್ಲಿ ಮಿಕ್ಸ್ ಮಾಡಿದಾಗ ಸೊ ನಾವು ಕೈ ತೊಳೆ ಎಷ್ಟೇ ಸೋಪ್ ಹಾಕಿ ತೊಳೆದ್ರೂ ನಮಗೆ ಅದು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ನಾವು ಕೈ ತೊಳೆಯುವಾಗ ಒಂದು ಸ್ಪೂನು ಮೊಸರು ಕೈಗೆ ಹಾಕ್ಕೊಂಡು ಚೆನ್ನಾಗಿ ನಾವು ಕೈಯಲ್ಲಿ ಉಜ್ಜಿಬಿಟ್ಟು ತೊಳೆದ್ಬಿಟ್ರೆ ಸೊ ಆ ಖಾರದ ಅಂಶ ಅಂಶ ಎಲ್ಲ ಆ ಮೊಸರಲ್ಲಿ ಹೋಗ್ಬಿಡುತ್ತೆ. ಸೊ ಟ್ರೈ ಮಾಡಿ ನೋಡಿ, ಇದೊಂದು ಸ್ಮಾಲ್ ಟಿಪ್ ಅಂತಲೇ ಹೇಳ್ಬೋದು ನಾನು. ನಾನು ಟ್ರೈ ಮಾಡಿದ್ದೀನಿ, ನನಗೆ ಚೆನ್ನಾಗಿ ವರ್ಕ್ ಆಗಿದೆ. ಸೊ ನೀವು ಟ್ರೈ ಮಾಡಿ ನೋಡಿ. ಇನ್ನು ಚಿಕನ್ ಎಲ್ಲ ಮ್ಯಾರಿನೇಟ್ ಆಗುವಷ್ಟೊತ್ತಿಗೆ ನಾವು ಇಲ್ಲಿ ರೈಸಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಅಕ್ಕಿಗೆ ಪಲಾವ್ ಸಾಮಾನು ಮತ್ತು ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನೀರು ಕಾಯೋಕೆ ಇಟ್ಟಿದ್ದೀನಿ. ಸೊ ನೀರು ಸ್ವಲ್ಪ ಒಂದು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ನಾನು ಬಾಸುಮತಿ ರೈಸ್ನ ಆಲ್ರೆಡಿ ಒಂದು ಟೆನ್ ಮಿನಿಟ್ಸ್ ಬಿಫೋರ್ ನೆನೆಸಿಟ್ಟಿದ್ದೆ. ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದ ರೈಸ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಈ ರೈಸು ಒಂದು ಸೆವೆಂಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು ನಾವು. ಇನ್ನು ಆ ರೈಸು ಬೇಯೋಷ್ಟೊತ್ತಿಗೆ ನಾವಿಲ್ಲಿ ಗ್ರೇವಿ ರೆಡಿ ಮಾಡ್ಕೊಂಡು ಬಿಡೋಣ. ಸೊ ಯಾಕಂದರೆ ಆ ದಮ್ಮು ಲೇಯರಿಗೆ ಹಾಕ್ಬೇಕಲ್ಲ ನಾವು, ಅದಕ್ಕೆ. ಅದಕ್ಕೂ ಬಿಫೋರ್ that ನಮಗೆ ಈ ಈರುಳ್ಳಿ ಆನಿಯನ್ಸ್ನ ಫುಲ್ಲು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ನಾನು ಅದಕ್ಕೆ ಅಂತ ಸಪ್ರೇಟ್ ಬಾಣಲಿನಲ್ಲಿ ಏನು ಎಣ್ಣೆ ಹಾಕಿಲ್ಲ, ಯಾಕಂದರೆ ಮತ್ತೆ ನನಗೆ ದಮ್ ಕಟ್ಟೋದಕ್ಕೆ ಏನು ಪಾತ್ರೆ ಯೂಸ್ ಮಾಡ್ತಿದ್ದೆ ಅದೇ ಪಾತ್ರೆಯಲ್ಲೇ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಎರಡು ಮೂರು ಪಾತ್ರೆ ಯಾಕೆ ಅಂತೇಳಿ. ಸೊ ಈರುಳ್ಳಿನ ಚೆನ್ನಾಗಿ ಎಷ್ಟು ಗೋಲ್ಡನ್ ಬ್ರೌನ್ ಆಗುತ್ತೋ ಅಷ್ಟು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಸೊ ಈ ಥರ ದಮ್ ಬಿರಿಯಾನಿಗೆಲ್ಲ ಎಕ್ಸ್ಟ್ರಾ ಟೇಸ್ಟ್ ಕೊಡೋದೇ ಈ ಫ್ರೈಡ್ ಆನಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಫ ಫುಲ್ಲು ಬ್ರೌನ್ ಆದಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಬಿಡ್ತಾಯಿದ್ದೀನಿ. ನಾವಿದು ಇನ್ನು ದಮ್ಗೆ ಲೇಯರ್ ಮಾಡೋವಾಗ ನಾವು ಯೂಸ್ ಮಾಡ್ಕೊತೀವಿ, ಇವಾಗೇನು ಬೇಕಾಗಲ್ಲ.
ಸೊ ನಿಮ್ಮ ಮನೇಲಿ ಅಗ್ಲದ ಪಾತ್ರೆ, ತಳ ಮಂದ ಇರೋ ಥರ ಅಗ್ಲದ ಪಾತ್ರೆ ಇದ್ದರೆ ಯೂಸ್ ಮಾಡ್ಕೋಬೋದು. ಈ ಥರ ದಮ್ ಬಿರಿಯಾನಿಗೆಲ್ಲ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಆ ಥರ ಪಾತ್ರೆ ಇಲ್ಲ, ಹಾಗಾಗಿ ನಾನು ಕುಕ್ಕರೇ ಇಟ್ಕೊಂಡೆ. Because cooker ಅಂದರೆ ಸ್ವಲ್ಪ ತಳ ಮಂದ ಇರುತ್ತೆ ಅಂತೇಳಿ ನಾನು ಇಟ್ಕೊಂಡೆ. ನಿಮ್ಮ ಮನೇಲಿ ಅಗ್ಲದ ಪಾತ್ರೆ ಇದ್ದರೆ, ಆ್ಯಕ್ಚುಲಿ ಅಗ್ಲದ ಪಾತ್ರೆ ಇದ್ರೇ ಚೆನ್ನಾಗಿರುತ್ತೆ ಈ ಥರ ದಮ್ ಬಿರಿಯಾನಿ ಮಾಡೋಕ್ಕೆಲ್ಲ. ಸೊ ನಾನು ಹೇಳ್ತಾ ಇದ್ದೆ ಹಸ್ಬೆಂಡ್ಗೆ ಆ ಥರದ್ದೊಂದು ಪಾತ್ರೆ ತೊಗೋಬೇಕು ಅಂತ. ಅವರು ಕಿಚನ್ ಐಟಮ್ ಎಲ್ಲ ನೀನೇ ನೋಡ್ಕೋಬೇಕಮ್ಮ, ನಿನಗೆ ಯಾವ್ದು ಬೇಕು ತೊಗೋ ನೀನು ಅಂತ ಅಂತಾಯಿದ್ರು. ಸೊ ನೆಕ್ಸ್ಟ್ ಟೈಮ್ ಅಷ್ಟೊತ್ತಿಗೆ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಒಂದು ತೊಗೋಬೇಕು. ಸೊ ನಿಮ್ಮ ಮನೇಲಿ ಆ ಥರ ಪಾತ್ರೆ ಇದ್ದರೆ ಖಂಡಿತವಾಗ್ಲೂ ಯೂಸ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಪಾತ್ರೆ ಅಗಲ ಇದ್ದಷ್ಟು ನಮಗೆ ಚೆನ್ನಾಗಿ ನಾವು ಒಂದು ಲೇಯರ್ ಎಲ್ಲ ಚೆನ್ನಾಗಿ ಮಾಡ್ಕೋಬೋದು ಅಂಥೇಳಿ. ನಾ ಆನಿಯನ್ಸ್ ಎಲ್ಲ ತೆಗೆದಿಟ್ಮೇಲೆ ನಾನಿವಾಗ ಚಿಕನ್ ಫ್ರೈಗೆ ನಾನು ಮಾ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಅದೇ ಎಣ್ಣೆ ಇತ್ತಲ್ಲ ಆನಿಯನ್ ಫ್ರೈ ಮಾಡಿದ್ದು, ಅದೇ ಆಯಿಲ್ಗೆ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ. ಫ್ರೈಗೆ ಯಾವ ಥರ ಮಾಡ್ಕೊತೀವಿ ಅದೇ ರೀತಿಯೇ ಅದೇ ಇಂಗ್ರೀಡಿಯೆಂಟ್ಸೇ ಹಾಕ್ಕೊಳ್ಳೋದು. ಇನ್ನು ಇದೆಲ್ಲ ಚೆನ್ನಾಗಿ ಸ್ವಲ್ಪ ಬಾ ತುಂಬ ಬಾಡಿಸ್ಕೊಳ್ಬೇಕು. ಟೊಮೊಟೊ ಎಲ್ಲ ಮೆತ್ತಗಾಗಬೇಕು. ಸಿಪ್ಪೆ ನಿಮಗೆ ಗೊತ್ತಾಗುತ್ತೆ, ಆಯಿಲೆಲ್ಲ ಸುತ್ತಲೂ ಆಯಿಲ್ ಬಿಟ್ಕೊಳ್ಳೋದು. ಸೊ ಇಷ್ಟೆಲ್ಲ ಬೆಂದಾದಮೇಲೆ ನಾವು ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಚಿಕನ್ನ ಈ ಫ್ರೈಗೆ ಆ್ಯಡ್ ಮಾಡ್ಕೋಬೇಕು. ಸೊ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಚಿಕನ್ನು. ನಾವು ಇದಕ್ಕೆ ಎಕ್ಸ್ಟ್ರಾ ವಾಟರ್ ಅಂತ ಜಾಸ್ತಿ ವಾಟರ್ ಹಾಕ್ಕೋಬಾರ್ದು, because ನಮ್ಗೆ ಅದು ತಿಕ್ಕಾಗೇ ಇರಬೇಕು ಗ್ರೇವಿ ಅನ್ನೋದು. ಇನ್ನು ಸಾಲ್ಟು ಅಷ್ಟೇ, ನಾವು ಆಲ್ ಆಲ್ರೆಡಿ ನಾವು ರೈಸಿಗೆ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ನಾವು ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು.
ಒಂದು ಟೆನ್ ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಚಿಕನ್ನೂ ಅಷ್ಟೇ ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಬೆಂದರೆ ಚೆನ್ನಾಗಿರುತ್ತೆ. ಸೊ ರೈಸು ಆ್ಯಂಡ್ ಚಿಕನ್ ಎರಡು ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಬೆಂದಿದ್ರೆ ನೆಕ್ಸ್ಟು ನಾವು ಲೇಯರ್ ಹಾಕಿ ದಮ್ ಕಟ್ಟಿದಾಗ ಅದು ಉಳಿದಿದ್ದು ಹಬೆಗೇನೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಈ ಮಕ್ಕಳಿಗೆ ನಾವು ಒಂದೇ ಥರ ಐಟಮ್ ಚಿಕನಲ್ಲಿ ಮಾಡಿಕೊಡೋದ್ರಿಂದ ಅವ್ರಿಗೂ ತಿಂದು ತಿಂದು ಬೋರಾಗಿರುತ್ತೆ. ಇನ್ನು ಈ ಥರದ್ದೆಲ್ಲ ಹೊರಗಡೆ ಹೋಗಿ ತಿನ್ನಬೇಕು ಅಂದರೆ ಮತ್ತೆ ಎಕ್ಸ್ಪೆನ್ಸಿವ್ ಅಂತಲೇ ಅನಿಸುತ್ತೆ. Because ಯಾವಾಗೋ ಅಕೇಶ್ನಲ್ಲಿ ಒಂದು ಸರಿ ಹೋಗಿ ಬರೋದು ಅಂದರೆ ಓಕೆ, ಎವರಿ ಟೈಮು ಹೋಗೋದು ಅಂದ್ರೂ ಕಷ್ಟ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ನಾವು ಈ ಥರ ಟ್ರೈ ಮಾಡಿದಾಗ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಮನೆಯಲ್ಲಿ ಹೇಳ್ತಾನೆ ಇದ್ದರು ಹಾಗೆ ನಾವು ನಾವು ನಾರ್ಮಲಾಗಿ ಹೈದ್ರಾಬಾದಿ ಬಿರಿಯಾನಿಗೆ ಹೋಗ್ತೀವಿ, ಸೊ ಅಲ್ಲಿ ಇದೇ ಥರ ಟೇಸ್ಟ್ ಇರುತ್ತೆ. ಸೊ ನೆಕ್ಸ್ಟ್ ಟೈಮಿಂದ ಅಲ್ಲಿಗೆ ಹೋಗೋದೇ ಬೇಡ, ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಅನ್ನೋ ಥರ ಪ್ಲ್ಯಾನ್ ಮಾಡ್ತಿದ್ರು. ಸೊ ಟೇಸ್ಟಿಯಾಗಂತೂ ಬಂದಿತ್ತು ಖಂಡಿತವಾಗ್ಲೂ. ಇನ್ನು ನಾನು ಇದಕ್ಕೆ ಯಾವುದೇ ನೀರೆಲ್ಲ ಏನು ಆ್ಯಡ್ ಮಾಡಿರಲಿಲ್ಲ, ಚಿಕನ್ನಲ್ಲೇ ಏನು ನೀರಿನ ಅಂಶ ಬಿಟ್ಕೊಳ್ಳುತ್ತೆ ಅದರಲ್ಲೇ ನಾನು ಮಾಡಿಕೊಂಡೆ. ಈಗ ನಾನು ಲೇಯರ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಚಿಕನ್ ದಮ್ ಕಟ್ಟೋದಕ್ಕೆ ಬಿರಿಯಾನಿಗೆ. ಸೊ ಫಸ್ಟ್ ಲೇಯರು ಸ್ವಲ್ಪ ರೈಸ್ ಹಾಕ್ಕೊಂಡು ನಂತರ ಅದ್ರ ಮೇಲೆ ಚಿಕನ್ನು, ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಆನಿಯನ್ನು ಈ ಥರ ಲೇಯರ್ ಬೈ ಲೇಯರ್ ಹಾಕ್ಕೊಂಡು ಬಂದರೆ ನನಗೆ ಒಂದು ತ್ರೀ ಲೇಯರ್ಸ್ ಆಯಿತು. ಸೊ ಈ ಥರ ಮಾಡೋವಾಗ ನಮಗೆ ಅಗ್ಲದ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ನಾನು ನಮ್ಮ ಮನೇಲಿ ಏನಿತ್ತು ನಾನು ಅದರಲ್ಲೇ ಮಾಡಿದೆ. ನೋಡೋಣ ನೆಕ್ಸ್ಟ್ ಟೈಮ್ ಮಾಡೋಷ್ಟರೊಳಗೆ ಪ್ಲ್ಯಾನ್ ಮಾಡಿದ್ದೀನಿ.
ಲಾಸ್ಟ್ ಲೇಯರನ್ನು ರೈಸ್ ಹಾಕಿ ನಾವು ಕ್ಲೋಸ್ ಮಾಡಿಬಿಟ್ರೆ ಸೊ ನಮಗೆ bottom layer and top layer ಎರಡೂ ರೈಸ್ ಇರುತ್ತೆ. ಸೆಂಟ್ರಲ್ ಚಿಕನ್ ಇರೋದ್ರಿಂದ ನಮಗೆ ಆ ರೈಸ್ಗೆ ಆ ಚಿಕನ್ದು ಅರೋಮಾ ಅನ್ನೋದು ಫುಲ್ಲು ನಮಗೆ ಸ್ಪ್ರೆಡ್ ಆಗಿರುತ್ತೆ. ಸೊ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಸೊ ಫೈನಲ್ ಲೇಯರ್ಗೆ ನಾನು ಸ್ವಲ್ಪ ಪುದೀನ ಮತ್ತು ಕಲರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೇಸರಿ ಕಲರ್ ಇರಲಿಲ್ಲ, ಹಾಗಾಗಿ ನಾನು ಎಲ್ಲೋನೇ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ಸೊ ನಮಗೆ ಈ ಬಿರಿಯಾನಿಗೆ ಎಕ್ಸ್ಟ್ರಾ ಟೇಸ್ಟ್ ಎನ್ಹ್ಯಾನ್ಸ್ ಕೊಡೋದು ಅಂದರೆ ಈ ಫ್ರೈಡ್ ಆನಿಯನ್ಸ್ ಅಂತಲೇ ಹೇಳ್ಬೋದು. ಅದು ನೀವು ರೈಸ್ ತಿನ್ನೋವಾಗ ಸೆಂಟ್ರ್ ಸೆಂಟ್ರಲ್ಲಿ ಈ ಕ್ರಿಸ್ಪಿಯಾಗಿರೋ ಆನಿಯನ್ ಸಿಕ್ಕಿದಾಗ ಟೇಸ್ಟೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೀವು ಟ್ರೈ ಮಾಡ್ಬೋದು. ಸೊ ತುಪ್ಪ ಇಷ್ಟಪಡೋರು ಇದು ಆ್ಯಡ್ ಮಾಡ್ಕೋಬೋದು. ಸೊ ಟೇಸ್ಟ್ ನಿಮಗೆ ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂಥೇಳಿ ನಾನು ಇಲ್ಲಿ ಗೀ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಪ್ಲೇಟ್ ಮುಚ್ಚಿಟ್ಬಿಟ್ಟು ಮೇಲೆ ಒಂದು ಸ್ವಲ್ಪ ಏನಾದರೂ ವೆಯ್ಟ್ ಇರೋದು ಇಟ್ಬಿಟ್ರೆ ಸೊ ಆ ದಮ್ಮಲ್ಲೇ ಬೇಯ್ಕೊಳ್ಳುತ್ತೆ. ಇಲ್ಲ ನಿಮಗೆ ಅಗ್ಲದ ಪಾತ್ರೆ ಇತ್ತು ಅಂತಂದರೆ ಸ್ವಲ್ಪ ಗೋಧಿ ಹಿಟ್ಟು ಕಲಸ್ಬಿಟ್ಟು ಸುತ್ತಲೂ ಮೇಲ್ಗಡೆ ಲೇಯರಲ್ಲಿ ಗೋಧಿ ಹಿಟ್ಟು ಅಂಟಿಸ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಬಿಟ್ಟು ವೆಯ್ಟ್ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಗೆ ಸೇಮ್ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ಸೊ ನಾನು ಕಡಿಮೆ ಕ್ವಾಂಟಿಟಿನಲ್ಲೇ ಮಾಡೋದ್ರಿಂದ ಮನೆಯಲ್ಲಿ ಏನಿತ್ತು ನಾನು ಅದನ್ನೇ ಉಪಯೋಗಿಸ್ಕೊಂಡು ಮಾಡಿಕೊಂಡೆ. ಸೊ ಫೈನಲಿ ಬಿರಿಯಾನಿ ಅಂತೂ ರೆಡಿ ಆಯಿತು. ನಮ್ಮನೇಲಿ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು ಯಾವ ರೀತಿ ಬಂದಿರುತ್ತೆ. Because first time ಮಾಡಿದಾಗ ನಮಗೂ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ, ಏನಾದರೂ ಫ ಟ್ರೈ ಮಾಡಿದಾಗ ಆ ರೆಸಿಪೀಸು ಸೊ ಹೇಗೆ ಬಂದಿರುತ್ತೋ ಏನೋ ಅಂತೇಳಿ. ಸೊ ಮಕ್ಕಳು ಅಷ್ಟೇ ಫಸ್ಟ್ ಟೈಮ್ ಮಾಡಿದ್ದು ಹೆಂಗಿರುತ್ತೆ ಅಂತೇಳ್ಬಿಟ್ಟು ಅವರು ನೋಡೋದಕ್ಕೆ ಎಕ್ಸೈಟ್ಮೆಂಟಲ್ಲೇ ಇದ್ದರು. ಬಟ್ ನೀವೇ ನೋಡ್ಬೋದು ಇಲ್ಲಿ ಕಲ್ಲರು ವೈಟ್ ರೈಸು ಕಲರ್ ನಾವು ಎಲ್ಲೋ ಹಾಕಿರೋದಕ್ಕೆ ನನಗೆ ಈ ಕಲರ್ ಬಂದಿದೆ. ಸೊ ಕೇಸರಿ ಕಲರ್ ಅಂತಂದರೆ ಕೆಮಿಕಲ್ ಮಿಕ್ಸ್ ಇರುತ್ತೆ, ಇಲ್ಲಾಂದರೆ ಕೇಸರಿ ಹೂವು ತಂದು ನೆನೆಸು ಹಾಕಬೇಕು. ಸೊ ಹಾಗಾಗಿ ನಾನು ಮನೆಯಲ್ಲೇ ಇರ್ತಕ್ಕಂಥ ಅರಶಿನ ಪುಡಿನೇ ನಾನು ಅದನ್ನೇ ಯೂಸ್ ಮಾಡಿಕೊಂಡೆ. ಸೊ ನೋಡ್ಬೋದು ನೀವು ಲೇಯರ್ ಲೇಯರ್ ಇದ್ದಿದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಷ್ಟೇ.
ಸೊ ಫೈನಲಿ ಮನೆಯವರೆಲ್ಲ ಮಧ್ಯಾಹ್ನ ಊಟಕ್ಕೆ ಖುಷಿ ಖುಷಿಯಾಗಿ ಊಟ ಮಾಡಿಕೊಂಡ್ರು ಇವತ್ತು. ಹೊಸ ರೆಸಿಪಿ ಟೇಸ್ಟಿಯಾಗೂ ಇದ್ದಿದ್ದು ರೆಸಿಪಿ ತಿಂದು. ಇನ್ನು ಇವತ್ತು Mother's Day ಆಗಿತ್ತು. ಸೊ ಎಲ್ಲರಿಗೂ Mother's Day ಶುಭಾಶಯಗಳು. ಸೊ ಮನೆಯಲ್ಲಿ ಮಕ್ಕಳು ಅಷ್ಟೇ, ನಾನು ಊಟ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಲಗಿದ್ದೆ. ಬಂದು ಎಲ್ಲ ಸೇರ್ಕೊಂಡು ರೂಮಲ್ಲಿ ನನ್ನ ಲಾಕ್ ಮಾಡಿಬಿಟ್ಟು ಇಲ್ಲಿ ಬಂದು ಅವ್ರು ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊತಾಯಿದ್ರು. ಸೊ ಮಕ್ಕಳು ಈ ಥರ ಸರ್ಪ್ರೈಸ್ ಕೊಟ್ಟಿದ್ದು ನನಗೆ ನನಗಂತೂ ಫುಲ್ ಸರ್ಪ್ರೈಸೇ ಇದು. ತುಂಬ ಖುಷಿ ಅನ್ನಿಸ್ತು ನನಗೆ. Because ನನಗೆ ಏನೂ ಐಡಿಯಾನೇ ಇರಲಿಲ್ಲ ಅವ್ರು ಈ ಥರ ಮಾಡ್ತಾರೆ ಅಂತೇಳಿ. ಬೆಳಗ್ಗೆಯಿಂದ ಹಸ್ಬೆಂಡ್ ಹತ್ರ ಹೇಳ್ತಿದ್ದೆ, ನೋಡಿ ಮನೆಯಲ್ಲೇ ಇದ್ದೀನಿ ನಾನು, ನಮ್ಮಮ್ಮ ಅಲ್ಲೆಲ್ಲೋ ಇದ್ರೂ ನಾನು ಕಾಲ್ ಮಾಡಿ ವಿಶ್ ಮಾಡಿದ್ದೀನಿ, ನನ್ನ ಮಕ್ಕಳು ನನ್ನ ಮನೆಯಲ್ಲೇ ಎದುರಿಗೆ ಓಡಾಡ್ತಿದ್ರು ವಿಶ್ ಮಾಡಿಲ್ಲ ನನಗೆ ಅಂತೇಳಿ. ಅವರು ಸುಮ್ಮನೆ ನಕ್ಕೊಂಡು ಸುಮ್ಮನೆ ಆಗ್ತಿದ್ರು, ಸಣ್ಣ ಮಕ್ಕಳು ಗೊತ್ತಾಗಲ್ಲ ಸುಮ್ಮನೆ ಇರು, ಅದಕ್ಕೆಲ್ಲ ಯಾಕೆ ಇದು ಮಾಡ್ಕೊತೀಯ, ಹೇಳ್ಕೊಡೋಣ ಬಿಡು ಅಂತ ಹೇಳ್ತಿದ್ರು. ಬಟ್ ಅವ್ರು ಆಲ್ರೆಡಿ ಅವ್ರದ್ದು ಪ್ಲ್ಯಾನೇ ಬೇರೆ ಇತ್ತು, ನನಗೆ ಸರ್ಪ್ರೈಸ್ ಮಾಡಬೇಕು ಅಂತೇಳಿ ಈ ಥರ ಎಲ್ಲ ಮೂರು ಜನ ಸೇರ್ಕೊಂಡು ಪ್ಲ್ಯಾನ್ ಮಾಡಿದರು. ಸೊ ಈ ಥರ ಪ್ಲ್ಯಾ ಪ್ಲ್ಯಾನೆಲ್ಲ ನೋಡಿ ನನಗೆ ತುಂಬ ಖುಷಿ ಅನ್ನಿಸ್ತು ಇವತ್ತು. ಸೊ ಫೈನಲಿ ಕೇಕೆಲ್ಲ ತಂದು ಈ ಥರ ಡೆಕೋರೇಷನ್ ಎಲ್ಲ ಮಾಡಿ ಆಮೇಲೆ ನನ್ನ ಕರ್ಕೊಂಡು ಬಂದರು ರೂಮಿಂದ. ಸೊ ಲಾಕ್ ಮಾಡಿಬಿಟ್ಟಿದ್ರು ನನಗೆ. ಸೊ ನಮಗೆ ಹೆಂಗಸರಿಗೆ ಈ ಥರ ಸಣ್ಣ ಪುಟ್ಟ ಸರ್ಪ್ರೈಸಸ್ಸೇ ತುಂಬ ಖುಷಿ ಕೊಡೋವಂಥದ್ದು. ಜ್ಯುವೆಲ್ರಿ ಅಥವಾ ಏನೇ ಬೇರೆ ನಮಗೆ ಎಕ್ಸ್ಪೆನ್ಸಿವ್ ಐಟಮ್ಗಿಂತ ಈ ಥರ ಒಂದು ಸ್ಮಾಲ್ ಸ್ಮಾಲ್ ಸೆಲೆಬ್ರೇಷನ್ಸು, ಒಂದು ಒಂದು ವಿಶ್ ಮಾಡೋದು, ಮಿಡ್ ನೈಟಲ್ಲಿ ವಿಶ್ ಮಾಡೋದು ನಮ್ಮ ಬರ್ಡೇಸ್ಗಾಗಲಿ, ಅಥವಾ ಈ ಥರ ಸ್ಮಾಲ್ ಸ್ಮಾಲ್ ಸೆಲೆಬ್ರೇಷನ್ ಮನೆಯಲ್ಲೇ ಒಂದು ಸೆಲೆಬ್ರೇಷನ್ ಮಾಡೋದು. ಪರ್ಸ್ನಲಿ ನನಗೆ ಈ ಥರದ್ದು ಇನ್ಸ್ಟೆಡ್ ಆಫ್ ಎಕ್ಸ್ಪೆನ್ಸಿವ್ ಗಿಫ್ಟ್ಸ್ಗಿಂತ ಈ ಥರ ಒಂದು ಮೆಮೊರಿ, ಈ ಥರ ಮೂಮೆಂಟ್ಸು ನನಗೆ ತುಂಬ ಇಷ್ಟ ಅನಿಸುತ್ತೆ. ಇವತ್ತಿನ ಈ ಸ ಈ ವರ್ಷದ Mother's Day ನನಗೆ ಈ ರೀತಿ ಸರ್ಪ್ರೈಸ್ ಕೊಟ್ಟರು ನನ್ನ ಮಕ್ಕಳು, ತುಂಬ ಖುಷಿ ಆಯಿತು. ನನ್ನ ಮನೆಯಲ್ಲಿ ಈ ಥರ ಕೇಕೆಲ್ಲ ಕಟ್ ಮಾಡಿಸಿ ಒಂಥರ ನನಗೊಂಥರ ಪಾಸಿಟಿವ್ ಫೀಲಿಂಗ್ಸು, ಒಂಥರ ಒಂದು ಮೆಮೊರಿನ ಕ್ರಿಯೇಟ್ ಮಾಡಿ ಕೊಟ್ಟರು ಇವತ್ತಿನ Mother's Day ನನ್ನ ಮಕ್ಕಳು. ಸೊ ಅವರಿಗೆ thank you ಹೇಳ್ತೀನಿ. ಇನ್ನು ಮನೆಯಲ್ಲಿ ಕೇಕೆಲ್ಲ ಕಟ್ ಮಾಡಿ ಸರಿ ಈವ್ನಿಂಗು ಆಚೆ ಹೋಗೋಣ, ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಅಂದೆ ನಾನು. ಸೊ ನಾನು ಅಂದ್ಕೊಂಡು ಹೋಗಿದ್ದು ಏನಾದರೂ ಮಸಾಲೆ ಪುರಿ ಏನಾದರೂ ತಿನ್ಕೊಂಡು ಬರೋಣ, ಅಂತೇಳಿ ಅಂದ್ಕೊಂಡು ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದಿದ್ದು. ಬಟ್ ಇದೇನಾಯಿತು ಅಂದರೆ, Mother's Day ಹೆಸರಲ್ಲಿ ಚಿಲ್ಡ್ರನ್ಸ್ ಡೇ ಅವ್ರು ಸೆಲೆಬ್ರೇಷನ್ ಮಾಡಿಕೊಂಡ್ರು. ಅಲ್ಲಿ ಹೋಗ್ತಿದ್ದಂಗೆ ಅರ್ಧ ದಾರಿನಲ್ಲೇ ಮೆಕ್ಡೊನಾಲ್ಡ್ಸ್ಗೆ ಹೋಗೋಣ ಅಂತೇಳಿ ಅವ್ರ ಪಪ್ಪನಿಗೆ ಹೇಳಿ ಗಾಡಿ ಆ ಕಡೆ ತಿರುಗಿಸ್ಬಿಟ್ರು. ಸೊ ಫೈನಲಿ ಮೆಕ್ಡೊನಾಲ್ಡ್ಸ್ ಬಂದು ಅಲ್ಲೇ ಇನ್ನು ಕೇಳಬೇಕಾ, ನಮಗೆ ಸೌತ್ ಇಂಡಿಯನ್ ರೆಸ್ಟೋರೆಂಟ್ಸ್ಗೆ ಹೋದರೆ ಆರ್ಡ್ರ್ ಮಾಡೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಈ ಥರ ಚೈನೀಸ್ ರೆಸ್ಟೋರೆಂಟಿಗೆ ಬಂದರೆ ಆರ್ಡ್ರ್ ಮಾಡೋದೆಲ್ಲ ಮಕ್ಕಳದೇ ಜವಾಬ್ದಾರಿ ಆಗೋಗುತ್ತೆ, because ನಮಗಿಂತ ಜಾಸ್ತಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಅವ್ ಅವ್ರಿಗೆ ಹೇಳಿದ್ವಿ, ನೀವೇ ಆರ್ಡ್ರ್ ಮಾಡಿ, ಏನು ಬೇಕೋ ಅದನ್ನೇ ತೊಗೊಂಡು ಬನ್ನಿ ಅಂತೇಳಿ. ಫೈನಲಿ ಗಾರ್ಲಿಕ್ ಬ್ರೆಡ್ಡು ಮತ್ತು ಚೀಸ್ ಪಿಜ್ಜಾ ತೊಗೊಂಡ್ರು. ಸೊ ಆಮೇಲೆ ನಾನು ರೇಗಿಸ್ತಾ ಇದ್ದೆ, ನನ್ನ ಹೆಸ್ರು ಹೇಳ್ಕೊಂಡು ನೀವೆಲ್ಲ ಪಾರ್ಟಿ ಮಾಡ್ಕೊತಾ ಇದ್ದೀರಾ ಅಂತೇಳಿ. ನಾವು ಮನೆಯಲ್ಲಿ ಏನೇ ಟೇಸ್ಟಿಯಾಗಿ ಮಾಡಿಕೊಟ್ರು ಫೈನಲಿ ಮಕ್ಕಳಿಗೆ ಈ ಥರ ಫುಡ್ಸೇ ಇಷ್ಟ ಆಗುತ್ತೆ ಅನ್ನೋದು ಎಗೇನ್ ಮತ್ತೆ ಪ್ರೂವ್ ಆಯಿತು ನನಗೆ. ಇವತ್ತಿನ ಡೇ ಅಂತೂ ನನಗೆ ತುಂಬ ಚೆನ್ನಾಗಿ ಖುಷಿಯಾಗಿ ಇವತ್ತಿನ ಡೇನ ನಾನು ಸ್ಪೆಂಡ್ ಮಾಡಿದೆ ಮಕ್ಕಳ ಜೊತೆ. ಆ್ಯಂಡ್ ಸೊ ಇವತ್ತಿನ ಸಂಡೇ ನಂದು ಈ ರೀತಿ ಹೋಯಿತು. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಸೊ ನನಗೆ ಒಂದು ಮೋಟಿವೇಟ್ ಸಿಗುತ್ತೆ ಮತ್ತು ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೆ. So thank you for watching.